ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಉಡುಪಿಯಲ್ಲಿ ನಡೆಯಿತು ಬೊಗಸೆ ಭತ್ತದ ಬೀಜ ವಿತರಣಾ ಕಾರ್ಯಕ್ರಮ. ಮಂಗಳೂರಿನಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಸಮತ್ವ ಎಂದರೆ ಪ್ರಮಾಣಾಧಾರಿತ ಅಲ್ಲ, ಸಾಮರ್ಥ್ಯಾಧಾರಿತ ಎಂದ ಪುತ್ತಿಗೆ ಶ್ರೀಗಳು. ಫೋನ್ ಪೇ ವೇರಿಫೈ ಹೆಸರಿನಲ್ಲಿ ವಂಚನೆ, ಆರೋಪಿಯ ಬಂಧನ. ಭುವನೇಂದ್ರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ಲಾಸ್ಟಿಕ್ ನಿರ್ಮೂಲನಾ ದಿನ ಆಚರಣೆ. ಕೃಷಿ ಪ್ರಯೋಗ ಪರಿವಾರ ತೀರ್ಥಹಳ್ಳಿ ಹಾಗೂ ಭಾರತೀಯ ಕಿಸಾನ್ ಸಂಘದ ಉಡುಪಿ ಜಿಲ್ಲಾ ಸಮಿತಿಯ ಸಹಯೋಗದಲ್ಲಿ ಬೊಗಸೆ ಭತ್ತದ ಬೀಜ ವಿತರಣಾ ಕಾರ್ಯಕ್ರಮವನ್ನು ಉಡುಪಿ ಪೇಜಾವರ ಮಠದ ರಾಮವಿಠಲ ಸಭಾಭವನದಲ್ಲಿ ಆಯೋಜಿಸಲಾಯಿತು. ಕೃಷಿ ಪ್ರಯೋಗ ಪರಿವಾರ ತೀರ್ಥಹಳ್ಳಿ ಹಾಗೂ ಭಾರತೀಯ ಕಿಸಾನ್ ಸಂಘದ ಉಡುಪಿ ಜಿಲ್ಲಾ ಸಮಿತಿಯ ಸಹಯೋಗದಲ್ಲಿ ಬೊಗಸೆ ಭತ್ತದ ಬೀಜ ವಿತರಣಾ ಕಾರ್ಯಕ್ರಮವನ್ನು ಉಡುಪಿ ಪೇಜಾವರ ಮಠದ ರಾಮವಿಠಲ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು. ವಿವಿಧ ಭತ್ತದ ತಳಿಯ ಬೀಜಗಳನ್ನು ವಿತರಿಸಿ ಮಾತನಾಡಿದ ಅದಮಾರು ಮಠದ ಈಶಪ್ರಿಯ ತೀರ್ಥ ಸ್ವಾಮೀಜಿಯವರು, ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಅನುಸರಿಸುತ್ತಿದ್ದರಿಂದ ಆಯಾ ಭಾಗಗಳಲ್ಲಿ ಭತ್ತದ ತಳಿಯ ವೈವಿಧ್ಯತೆ ಹಾಗೂ ವಿಶಿಷ್ಟತೆಯನ್ನ ಕಾಪಾಡಿಕೊಂಡು ಬರಲು ಸಾಧ್ಯವಾಗಿತ್ತು. ಆದರೆ ಆಧುನಿಕತೆಯ ಭರಾಟೆಯಲ್ಲಿ ಭತ್ತದ ತಳಿಯನ್ನ ಸಂರಕ್ಷಿಸುವುದು ಕಠಿಣವಾಗಿದೆ ಎಂದರು.
ಒಂದೇ ಕಡೆಯಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡೋದು, ಅದರ ಮೂಲಕ ಆಗೋದು, ಆ ರೀತಿಯ ಕಲ್ಪನೆ ಇರಲಿಲ್ಲ. ಎಲ್ಲವೂ ಕೂಡ ಅಲ್ಲಿ ಅಲ್ಲೇ ಸಣ್ಣ ಸಣ್ಣ ಗುರುಕುಲಗಳು, ಅವರವರೇ ಅದು ಅದನ್ನು ಮ್ಯಾನೇಜ್ ಮಾಡೋದು ಅವರಿಗೆ ತುಂಬ ಸುಲಭದಲ್ಲಿ ಮಾಡ್ತಾಯಿದ್ರು. ಅವರ ಜೀವನ ಅದರ ಮೇಲೆ, ಒಂದು ಕೃಷಿ ಆದರೆ ಆ ಕೃಷಿಯನ್ನು ಬೆಳೀತಾಯಿದ್ರು, ಅವರ ಮನೆಗೆ ಆಗ್ತಿತ್ತು ಹಾಗೆ. ಆದರೆ ಯಾವಾಗ ತುಂಬ ಒಂದು ಮಾಸ್ ಪ್ರೊಡಕ್ಷನ್ನ ಕಲ್ಪನೆಯಲ್ಲಿ ಬಂತು, ಆವಾಗ ನಾವು ಸ್ವಲ್ಪ ದಾರಿ ತಪ್ಪಿದ್ದೇವೆ. ಆದರೆ ಇವತ್ತು ಈ ಕೃಷಿ ಪರಿವಾರವನ್ನು ನಿಮ್ಮನ್ನೆಲ್ಲ ನೋಡುವಾಗ ಭಾಳ ಸಂತೋಷ ಆಗೋದು ಯಾಕಂದರೆ, ಅದನ್ನು ಆ ಕಾಲದಲ್ಲಿ ನಾವಿದ್ದು ಅದನ್ನು ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ, ಮತ್ತೆ ನಾವು ಹಳೆಯತನವನ್ನು ತರಬೇಕಂತ. ಅದರಿಂದ ಆ ವೆರೈಟಿಗಳನ್ನೆಲ್ಲ ಉಳಿಸ್ಬೇಕು, ಅದರದ್ದೇ ಆದ ಒಂದು ಸಾಮರ್ಥ್ಯ ಉಂಟು, ಅದನ್ನು ಉಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿರೋದು ಮೊದಲನೇ ತುಂಬ ಅಭಿನಂದನೀಯ ವಿಷಯ. ಹಾಗಾಗಿ ಆ ಪರಿಶ್ರಮ ಪಡ್ತಿರುವ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಅನಂತರದಲ್ಲಿ ಒಂದು ಎನ್ಕರೇಜ್ ಮಾಡೋದು ಒಂದಷ್ಟು ಜನರಿಗೆ ತುಂಬ ಕಷ್ಟದ ಕೆಲಸ. ಯಾವುದ್ರಲ್ಲಾದ್ರು ತುಂಬ ದುಡ್ಡು ಸಿಗ್ತದೆ ಅಂದರೆ ಈಗ ಜನ ಬರ್ತಾರೆ, ಇಲ್ಲ ಇದನ್ನು ತಳಿ ಉಳಿಸ್ಬೇಕು, ಹೆಚ್ಚಿನದೇನು ಅದರಲ್ಲಿ ಇನ್ಸ್ಟ್ಯಾಂಟ್ ಮನಿ ಏನಾಗೋದಿಲ್ಲ, ಆದರೂ ಕೂಡ ಅದನ್ನು ಸ್ವೀಕಾರ ಮಾಡಿದ್ದೀರಿ. ಹಾಗಾಗಿ ಇದೊಂದು ದೊಡ್ಡ ದೇಶ ಸೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪ್ರತಿಯೊಂದು ತಳಿಯಲ್ಲಿ ಕೂಡ ಅದರದ್ದೇ ಆದ ಔಷಧೀಯ ಗುಣಗಳು. ನಾನು ಆಯುರ್ವೇದ ಡಾಕ್ಟ್ರಲ್ಲಿ ಕೆಲವರಲ್ಲಿ ಹೋಗುವಾಗ ಅವರು.
ಇಂಥದ್ದೇ ಗೋಧಿ ಆಗಬೇಕು, ಇಂಥದ್ದೇ ಭತ್ತ ಆಗಬೇಕಂತ ವೆರಿ ಸ್ಪೆಸಿಫಿಕ್. ಆನಂತರ ಮಡಿಕೆ ಯಾವ ಥರದ್ದಾಗಬೇಕು, ಈ ಮಣ್ಣಿನ ಮಡಿಕೆ ಆಗಬೇಕು, ಅದಕ್ಕೆ ಇಂಥ ಒಂದು ಕಟ್ಟಿಗೆಯಿಂದಲೇ ಬೆಂಕಿ ಆಗಬೇಕಂತ. ಇಷ್ಟು ಇದ್ದಾಗ ಮಾತ್ರ ಅದರಲ್ಲಿ ಒಳ್ಳೆಯ ಗುಣಗಳು ಉಳಿಲಿಕ್ಕೆ ಸಾಧ್ಯ. ನೀವು ಗ್ಯಾಸಲ್ಲಿ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ ಅದು. ಯಾಕಂದರೆ ಅದರ ಬೆಂಕಿಯ ಕ್ವಾಲಿಟಿ ಅದು ಯಾವ ಥರ ಇರಬೇಕು ಅಂತ ಅಷ್ಟು ಆಳವಾಗಿ ನಮ್ಮ ಹಿರಿಯರು ತಿಳಿದಿದ್ರು. ಹಾಗಾಗಿ ನಾವಿವತ್ತು ನಮ್ಮ ಮಕ್ಕಳಿಗೆ ಇಂಥದ್ದೇನಾದರೂ ಒಂದು ಸ್ವಲ್ಪ ಹೇಳ್ಕೊಡ್ಬೇಕಾದ ಅನಿವಾರ್ಯತೆ ಇದೆ. ಇಲ್ಲದಿದ್ದರೆ ಅದು ನಾಶವಾದಂತೆ ಕಾಣ್ತದೆ. ಅದು ಇರ್ತದೆ ಪ್ರಕೃತಿಯಲ್ಲಿ ಎಲ್ಲವೂ ಕೂಡ, ಅದು ಎಲ್ಲಿಯೂ ಪೂರ್ತಿ ನಾಶ ಆಗುವುದಿಲ್ಲ ಅನ್ನೋದು ನಮ್ಮ ಸಿದ್ಧಾಂತದ ಹಿನ್ನೆಲೆಯಲ್ಲಿ ನೋಡಿದರೆ ಗೊತ್ತಾಗ್ತದೆ. ಯಾವುದು ಕೂಡ ನಾವು ಪ್ರಯತ್ನ ಪಡಬೇಕು ಅದು ಹಾಳಾಗದಾಗೆ. ಆದರೆ ಅದು ಹಾಳಾಗ್ತದೆ ಅಂದರೆ ನಮಗೆ ಸಿಗದೆ ಹೋಗ್ಬೋದು. ಆದರೆ ಸೂಕ್ಷ್ಮ ರೂಪದಲ್ಲಿ ಎಲ್ಲ ವಿಷಯಗಳು ಅದು ಯೂನಿವರ್ಸಲ್ಲಿ ಏನೆಲ್ಲ ಸೃಷ್ಟಿಯಾಗಿದೆ ಅದೆಲ್ಲವೂ ಕೂಡ ಇದ್ದೇ ಇರ್ತದೆ. ಒಂದು ಕಾಲದಲ್ಲಿ ಕಡಿಮೆ ಆಗ್ಬೋದು, ಇನ್ನೊಂದು ಕಾಲದಲ್ಲಿ ಜಾಸ್ತಿ ಆಗ್ಬೋದು. ಆದರೆ ನಮ್ಮ ನಮಗೆ ಯಾವಾಗ ಸಾರ್ಥಕ್ಯ ಬರ್ತದೆ ಅಂದರೆ ನಾವು ಅದನ್ನು ಉಳಿಸಲಿಕ್ಕೆ ಪ್ರಯತ್ನ ಪಟ್ಟಾಗ ಅದರಿಂದ ನಾವು ಕೂಡ ಲಾಭವನ್ನು ಪಡಿತೇವೆ. ಹಾಗಾಗಿ ಇದೊಂದು ದೊಡ್ಡ ದೇಶ ಸೇವೆ, ಅದನ್ನೆಲ್ಲ ಉಳಿಸುವಂಥ ಈ ಪ್ರಯತ್ನ ಏನಿದೆ, ಪ್ರಯೋಗ ಪರಿವಾರ, ಕೃಷಿ ಪ್ರಯೋಗ ಪರಿವಾರದಿಂದ ಮತ್ತು ನಮ್ಮ ಇಲ್ಲಿಯ ಶ್ರೀನಿವಾಸ ಭಟ್ರು, ಕಿಸಾನ್ ಸಂಘ, ಇವರೆಲ್ಲ ನೀವೆಲ್ಲ ಸೇರಿಕೊಂಡು ಇದನ್ನು ಮಾಡ್ತಿದ್ದೀರಿ. ಅದರೊಟ್ಟಿಗೆ ಸಂತೋಷ ಏನಂದರೆ ನಮಗೆ ಪುರುಷೋತ್ತಮ್ ಮೊದಲಿಗೆ ಹೇಳಿದರು, ನಾವು.
ಮಂಗಳೂರಿನಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಪುರಭವನದಲ್ಲಿ ಸಾಮೂಹಿಕ ಯೋಗಾಭ್ಯಾಸವನ್ನ ಹಮ್ಮಿಕೊಳ್ಳಲಾಯಿತು. ಮಂಗಳೂರಿನಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಪುರಭವನದಲ್ಲಿ ಜಿಲ್ಲಾಡಳಿತದಿಂದ ಸಾಮೂಹಿಕ ಯೋಗಾಭ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕರಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮುಂತಾದವರು ಭಾಗಿಯಾಗಿ ಯೋಗ ಮಾಡಿದ್ರು. ಜಿಲ್ಲಾ ಪಂಚಾಯತ್ ಸಿಇಒ, ಎಸ್ಪಿ, ಡಿಸಿಪಿ ಸೇರಿದಂತೆ ವಿವಿಧ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಹೇಳೋದ್ರ ದೃಷ್ಟಿಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಬಹಳ ವಿಶೇಷವಾದಂಥ ಪರಿಶ್ರಮ ಪ್ರಯತ್ನ ಇವತ್ತು ನೂರೈವತ್ತಕ್ಕೂ ಹೆಚ್ಚಿನ ದೇಶಗಳಲ್ಲಿ ಯೋಗವನ್ನ ಯೋಗ ದಿನಾಚರಣೆಯಾಗಿ ಬಹಳ ಯಶಸ್ವಿಯಾಗಿ ನಮ್ಮ ಸಂಸ್ಕೃತಿ ಈ ಭಾಗದ ವಿಚಾರಗಳನ್ನ ಅನುಷ್ಠಾನ ಮಾಡುವಂಥ ಕೆಲಸ ಕಾರ್ಯಗಳಾಗ್ತಾ ಇದೆ. ಇದೆಲ್ಲರಿಗೂ ನಮಗೆ ಭಾರತದವರಿಗೆ ಹೆಮ್ಮೆಯ ವಿಚಾರ ಅಂತ ಹೇಳೋದು ಹೇಳ್ತಾ ಈ ಕಾರ್ಯಕ್ರಮ ಜಿಲ್ಲಾಡಳಿತದಿಂದ ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿದ್ವಿ. ನಮ್ಮ ಜಿಲ್ಲೆಯ ಪ್ರಖ್ಯಾತ ಯೋಗ ಗುರುಗಳು ಹಿರಿಯರು ದೇಲಂಪಾಡಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇನ್ನಷ್ಟು ಮಹತ್ವದ ಪಾತ್ರವನ್ನು ವಹಿಸಿಕೊಳ್ತದೆ ಅಂತ ಹೇಳ್ತಾ ಶುಭ.
ಉಸಿರನ್ನು ಬಿಡುತ್ತಾ ಸೊಂಟದಿಂದ ಮೆಲ್ಲಗೆ ಬನ್ನಿ. ಎಕ್ಸೇಲ್, ರೇಚಕ. Breathe out slowly, slowly bend Forward, try to touch your toes. ಸೊಂಟ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಸಮಾಜದಲ್ಲಿ ಸಮತ್ವ, ಸಮಾನತೆ ಇತ್ಯಾದಿಗಳ ವಿಚಾರದಲ್ಲಿ ಅನಗತ್ಯ ಗೊಂದಲಕ್ಕೊಳಗಾಗಿದ್ದೇವೆ. ಆದರೆ ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಸಮತ್ವದ ಸೂತ್ರ ಅತ್ಯಂತ ಅರ್ಥಪೂರ್ಣ ಮತ್ತು ಪ್ರಾಯೋಗಿಕವಾಗಿದೆ ಎಂದು ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹೇಳಿದರು.
ಇನಿ ಸಮಾಜಡ್ ಸಮತ್ವ ಸಮಾನತೆ ಇಂಚಿನ ವಿಚಾರಡ್ ಅನಗತ್ಯ ಗೊಂದಲಗೊಳಗಾತ. ಆಂಡ ಗೀತೆಡು ಶ್ರೀಕೃಷ್ಣ ಪನ್ಪುನಂಚಿನ ಸಮತ್ವದ ಸೂತ್ರ ಭಾರಿ ಅರ್ಥಪೂರ್ಣ ಬೊಕ್ಕ ಪ್ರಾಯೋಗಿಕವಾದ ಉಂಡು ಪಂಡದು ಪರ್ಯಾಯ ಪುತ್ತಿಗೆ ಮಠಾಧೀಶರಾಯನಂಚಿನ ಸುಗುಣೇಂದ್ರ ತೀರ್ಥ ಶ್ರೀಪಾದಿರು ಪಂಡೇರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆದ ಅಂಗವಾದ ಉಡುಪಿ ಶ್ರೀಕೃಷ್ಣ ಮಠ ಪರ್ಯಾಯ ಪುತ್ತಿಗೆ ಮಠದ ಆಶ್ರಯಡು ನಗರದ ರಾಜಾಂಗಣಡು ಇನಿ ನಡತಿನ ಸಾಮೂಹಿಕ ಯೋಗಾಭ್ಯಾಸ ಕಾರ್ಯಕ್ರಮಡು ಆರು ಆಶೀರ್ವಚನ ಮಂತದ ಪಾತೆರಿಯರು. ಸಮತ್ವ ಪಂಡ ಪ್ರಮಾಣಾಧಾರಿತ ಪಂದತ್ತು ಸಾಮರ್ಥ್ಯ ಆಧಾರಿತ. ಕೃಷ್ಣನ ಯೋಗ ಸಂದೇಶಲು ಪ್ರತಿಯೊಂಜಿ ವ್ಯಕ್ತಿಗಳ ಶಾರೀರಿಕ ಬುಕ್ಕ ಮಾನಸಿಕ ಸಮಸ್ಯೆಗ್ ಸಾಮಾಜಿಕ ಪ್ರತಿಕೂಲತೆಗ್ ಮರ್ದಾವುಡು ಪಂಡೇರು.
ಭುಜಂಗಾಸನ. ನಿಧಾ.
ಪರಮಪೂಜ್ಯ ಸ್ವಾಮೀಜಿಗಳು ನಮಗೆ ಪದ್ಮಾಸನ ಪದ್ಮಾಸನವನ್ನು ಮಾಡಿ ನಮ್ಮ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದ್ದಾರೆ, ಚಾಲನೆಗೊಳಿಸಿದ್ದಾರೆ. ಅನಂತಾನಂತ ವಂದನೆಗಳು ಸ್ವಾಮೀಜಿಗಳಿಗೆ. ಲೋಲಾಸನ.
ಫೋನ್ ಪೇ ವೇರಿಫೈ ಹೆಸರಿನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಎಪ್ಪತ್ತೊಂಬತ್ತು ಜನರಿಂದ ನಲವತ್ತು ಲಕ್ಷ ರೂಪಾಯಿ ವಂಚಿಸಿದ್ದ ಆರೋಪಿಯನ್ನ ಬೀದರ್ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ. ಫೋನ್ ಪೇ ವೇರಿಫೈ ಹೆಸರಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಎಪ್ಪತ್ತೊಂಬತ್ತು ಜನರಿಂದ ನಲವತ್ತು ಲಕ್ಷ ರೂಪಾಯಿ ವಂಚಿಸಿದ ಆರೋಪಿಯನ್ನ ಬೀದರ್ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ. ಆತನ ಬಳಿಯಿಂದ ಆರು ಮೊಬೈಲ್ಗಳು, ನಲವತ್ತೈದು ಸಿಮ್ ಕಾರ್ಡ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ಬೀದರ್ನ ಕೆಎಚ್ಬಿ ಕಾಲೋನಿ ನಿವಾಸಿ ಶಿವಪ್ರಸಾದ ಮಾಡಗಿ ಬಂಧಿತ ಆರೋಪಿಯಾಗಿದ್ದಾನೆ. ಜನರಿಂದ ವಂಚಿಸಿದ್ದ ನಲವತ್ತು ಲಕ್ಷ ರೂಪಾಯಿಯನ್ನ ಜೀವನ ನಡೆಸಲು ಖರ್ಚು ಮಾಡಿದ್ದಾನೆ. ಪೊಲೀಸರು ಹನ್ನೆರಡು ಸಾವಿರವಷ್ಟೇ ಆತನ ಬಳಿಯಿಂದ ಜಪ್ತಿ ಮಾಡಿದ್ದಾರೆ.
ಹಲೋ ಸರ್, ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಚನ್ನಬಸವ ಸರ್.
ಹೌದು.
ಸರ್ ನಮಸ್ಕಾರ ಸರ್, ನಾನು ಎಸ್ ಬಿ ಐ ಇಂದ ಮಾತಾಡೋದು ಸರ್.
ಹಾ ಹಾ.
ಸರ್, ಅದು ನಿಮ್ಮದು ಫೋನ್ಪೇ ಯೂಸ್ ಮಾಡ್ತಿದ್ರಲ್ಲ, ಅದು ಕೆ ವೈ ಸಿ ಆಗಿಲ್ಲ ನೋಡಿ ಸರ್, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ ಅದು.
ಹೌದು.
ಎ ಟಿ ಎಮ್ ಕಾರ್ಡ್ ಮತ್ತು ಫೋನ್ಪೇ ಎರಡು ಬ್ಲಾಕ್ ಆಗುತ್ತೆ ಸರ್ ನಿಮ್ಮದು.
ಹೌದಾ? ಹಾ.
ಅದು ಅಪ್ಡೇಟ್ ಮಾಡ್ಕೊಳ್ಳಿ ಸರ್, ಹೇಳ್ತೀನಿ ಯಾವ ಥರ ಅಂತ.
ಅಲ್ಲ, ಬಟ್ ಈಗ ಏನಂತಂದ್ರೆ ಬ್ಯಾಂಕ್ನವರೆಲ್ಲ ಹೇಳ್ತಾರಲ್ಲ, ಏನಂದ್ರೆ ಫ್ರಾಡ್ ಮಾಡ್ತಾರೆ, ಆತರ ಯಾವ್ದು ಕೆ ವೈ ಸಿ ಕೇಳೋದಿಲ್ಲ ಅಂತಾರಲ್ಲ.
ಸರ್, ನಾನು ಏನೋ ನಿಮಗೆ O T P, secret number ಏನು ಕೇಳ್ತಲ್ಲ ಸರ್ ನಿಮಗೆ.
ಹಾ ಹಾ.
ಫೋನ್ಪೇ ಅಂತ ಕೇಳ್ತಾರ ಸರ್ ನಾನು.
ಓಕೆ, ನಾವು ಒ ಟಿ ಪಿ ಅನ್ನು ನೀವು ಕೇಳೋದಿಲ್ಲ ನಮ್ಮ ಹತ್ರ.
ಕೇಳ ಕೇಳಲ್ಲ sir. O T P, secret number ಏನು ಬೇಡ ಸರ್, ನನ್ನ ಕಾರ್ಡ್ ನಂಬರ್ ಏನು ಬೇಡ ಸರ್.
ಹಾ.
ಜಸ್ಟ್ ಫೋನ್ಪೇ ಓಪನ್ ಮಾಡಿ ಸರ್.
ಓಕೆ.
ಮಾಡಿದ್ಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ to bank or U P I D ಅಂತ ಆಪ್ಷನ್ ಇದೆ ಸರ್.
ಹಾ.
ಅದನ್ನ ಕ್ಲಿಕ್ ಮಾಡಿ ಸರ್. ಕ್ಲಿಕ್ ಮಾಡಿದ್ಮೇಲೆ ಮೂರು ಆಪ್ಷನ್ ಬರುತ್ತೆ ಸರ್ ನಿಮಗೆ: Bank account, U P I D, U P I number sir.
ಓಕೆ. ಹಾ. ಹಾ.
U P I D click ಮಾಡಿ ಸರ್.
ಹಾ.
ಮಾಡಿದ್ಮೇಲೆ ಕೆಳಗಡೆ add U P I D ಅಂತ ಬರುತ್ತೆ ಸರ್.
ಹಾ.
ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಸರ್.
ಹಾ.
ಮಾಡಿದ್ಮೇಲೆ beneficiary U P I D ಅಂತ ಬರುತ್ತೆ ಸರ್ ನಿಮಗೆ.
ಹಾ.
ಅಲ್ಲಿ ಟೈ ನಾನು I D ಹೇಳ್ತೀನಿ ಸರ್, I D type ಮಾಡಿ ಅಂತ ಕೇಳ್ತಾರೆ ಸರ್.
ಹ್ಮ್.
ಒಬ್ಬರೊಬ್ಬರು ಕ್ವಶನ್ ಮಾಡ್ತಾರೆ ಸರ್.
ಆ I D ಯಾಕೆ ಟೈಪ್ ಮಾಡಬೇಕು ಮತ್ತೆ?
ಅದು ಬ್ಯಾಂಕ್ ಇರುತ್ತೆ sir I D sir.
Scanner
Bank I D ಇರ್ತದೆ.
ಹಾಂ, ಬ್ಯಾಂಕ್ ಇದೆ.
ಆ ಸ್ಕ್ಯಾನರ್ದೇ ಹೇಳಿ ಸರ್.
ಹಾ. ಸೊ ಅಲ್ಲಿ ಬ್ಯಾಂಕ್ I ಡಿಗೆ ನಾ ಈಗ ಎಂಟ್ರಿ ಮಾಡಿದೆ ಅಂತ.
ಹಾಂ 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 ಎಂಟ್ರಿ ಮಾಡಿ ಸರ್.
ಓಕೆ. ಹಾ.
ವೆರಿಫೈ ಅಂತ ಕೊಡಿ ಸರ್. ವೆರಿಫೈ ಮಾಡ್ಕೊಂಡು ಕೆಳಗಡೆ ನಿಕ್ ನೇಮ್ ಬರುತ್ತೆ ಸರ್.
ಹಾ.
ನಿಕ್ ನೇಮಲ್ಲಿ ನಿಮ್ಮ ಹೆಸರು ಹಾಕೊಳ್ಳಿ ಸರ್.
ಓಕೆ. ಹಾ.
ಅಕೌಂಟ್ ಸೇವ್ ಅಂತ ಬರುತ್ತೆ ಸರ್, ಸೇವ್ ಮಾಡ್ಕೊಳ್ಳಿ.
ಹಾ.
ಸೇವ್ ಮಾಡ್ಕೊಳ್ಳಿ, ಎಂಟರ್ ಅಮೌಂಟ್ ಬರುತ್ತೆ ಸರ್.
ಹಾ.
ಈಗ ನಿಮ್ಮ ಲಿಮಿಟ್ ಎಪ್ಪತ್ತು ಸಿಕ್ಸ್ಟಿ ಫೈವ್ ಸೆವೆಂಟಿ ತೌಸಂಡ್ ಇರುತ್ತೆ ಸರ್.
ಹಾ.
ಅದು ಹಾಕಿ ಸರ್. ಪ್ರೊಸೀಡ್ ಟು ಪೇ ಅಂತ ಬರುತ್ತೆ ಸರ್.
ಹಾ.
ಪೇ ಮಾಡಿ ಸರ್. ಪಿನ್ ಕೇಳ್ತಾರೆ ಸರ್. ನನಗೆ ಹೇಳಕ್ ಹೋಗ್ಬೇಡಿ ಸರ್ ಪಿನ್ನು, ನಿಮ್ಮ ಮೊಬೈಲ್ ನೀವೇ ಹಾಕಿ ಸರ್.
ಹಾ. ಸೊ ಅಂದ್ರೆ ಇದು ಹಣ ನನಗೆ ಬರುತ್ತಾ ಹೇಗೆ?
ಪಿನ್ ಹಾಕಿ ಸರ್. ಹಾಂ, ನಿಮಗೆ ನಿಮಗೆ ಸರ್ ಲಿಮಿಟ್ ಸೆಟ್ ಆಗುತ್ತೆ ಸರ್ ಅದು.
ಓ, ಲಿಮಿಟ್ ಸೆಟ್ ಆಗಕ್ ಮಾಡ್ತಾ ಇರೋದು.
ಹಾಂ ಹಾಂ ಸರ್.
ಹಾ. ಸೊ ಈ ತರ ಏನಂತಂದ್ರೆ ಲಿಮಿಟ್ ಸೆಟ್ ಆಗಿ ಪೇ ಆದ ತಕ್ಷಣ ಅದು ಏನಂದ್ರೆ ನಿನಗೆ ಎಲ್ಲಿಗೆ ಬರ್ತಾ ಇತ್ತು ಅದು?
ಪಿನ್. ಹಾಂ ಸರ್. ನಾ ಯಾರ್ದು I D ಹಾಕ್ಸ್ತೀನಿ ಸರ್ ಅವ್ರು.
ಹಾ, ಯೂಶಲಿ ಯಾರ್ದು ಐಡಿ ಇರ್ತದೆ ಅದು?
ಸರ್, ಅದು ಯಾವ್ದಾರ ಸರ್ ಯಾವ್ದಾರ ಅಂಗಡಿಗೆ ಹೋಗ್ತೀರಲ್ಲ ಸರ್, ಅವ್ರು ಸ್ಕ್ಯಾನರ್ ತೊಗೊಂಡು ಬರ್ತೀನಿ ಸರ್ ಅವ್ರಿಗೆ.
ಹಾ. ಹಾ. ಹಾ.
ಅದು ಕೆಳಗಡೆ Q R I D, U P I D ಇರ್ತದೆ ಸರ್.
ಹಾ. ಸೊ ಅವ್ರಿಗೆ ಹಾಕ್ಸ್ತೀಯ, ಆಮೇಲೆ ಅಲ್ಲಿ ಹೋಗಿ ಅವರಿಗೆ ಕನ್ವಿನ್ಸ್ ಮಾಡ್ತೀಯ?
ಕಮ್ಮಿ ಸರ್, ಅವ್ರು ಅಮೌಂಟ್ ಬಂದ ತಕ್ಷಣ ಕೊಡ್ತಾರೆ ಸರ್ ಅವ್ರು.
ಕೊಟ್ಬಿಡ್ತಾರ ಅವರು. ಅವ್ರೇನ್ ಕೇಳೋದಿಲ್ಲ, ಏನಪ್ಪಾ ನಿಂದ ಅಕೌಂಟಿಂದ ಬಂದಿದ್ಯಾ ಯಾರ್ದು ಅಂತ ಏನಿರಲಿಲ್ಲ, ಕೇಳಲ್ಲ.
ಹಾಂ
ಅವ್ರಿಗೆ ಬಿಸ್ನೆಸ್ ಆಗಿರುತ್ತೆ, ಅದು ಕೊಟ್ಬಿಡ್ತಾರೆ. ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ನಿನ್ ಮೇಲೆ ಪ್ರಕರಣಗಳಿದೆ?
ಅದು ಗೊತ್ತಿಲ್ಲ ಸರ್, ಅಷ್ಟೇ ಮಾಡಿದ್ದೀನಿ ಸರ್.
ಹಾ, ಎಷ್ಟಿದೆ ಇವಾಗ ಇಲ್ಲಿ ನಮ್ದು ವೆರಿಫೈ ಮಾಡಿದ ಪ್ರಕಾರ?
ಎಪ್ಪತ್ತೊಂಬತ್ತು ಸರ್.
ಎಪ್ಪತ್ತೊಂಬತ್ತು ಪ್ರಕರಣಗಳು ಮಾಡಿದ್ದೀನಿ ನೀನು, ಗೊತ್ತಿದೆಯಾ? ಹ್ಮ್
ಇನ್ನೂ ಮಾಡಲ್ಲ ಸರ್.
ಏನಪ್ಪಾ?
ಪ್ರಾಬ್ಲಮ್ ಅದ ಸರ್.
ಹಾ, ಅಂದಾಜು ಎಷ್ಟು ಟೋಟಲ್ ವರ್ತ್ ಹಣ? ಪ್ರತಿಯೊಂದರಲ್ಲೂ ಅರವತ್ತೈದು ಸಾವಿರ, ಎಪ್ಪತ್ತು ಸಾವಿರ,
ನಲವತ್ತೆರಡು ಲಕ್ಷ
ನಲವತ್ತೆರಡು ಲಕ್ಷ.
ಇದು ಜಾಸ್ತಿನೇ ಆಗ್ತದೆ ಸರ್.
ಗೊತ್ತಾಯ್ತಾ? ನಲವತ್ತೆರಡು ಲಕ್ಷ ಮಾಡಿದೀಯ. ಏನ್ ಮಾಡ್ತಾ ಇದೀಯ ಹಣನ?
ಸರ್ ಸರ್ ಒಬ್ಬರೊಬ್ಬರು ಅಂಗಡಿಯವ್ರು ಕೊಟ್ಟಿಲ್ಲ ಸರ್ ಕಾಯಿನ್ ಸರ್.
ಹಾ.
ನಿಮ್ಮ ಪ್ಯಾನ್ ಕಾರ್ಡ್ ಕೊಡು, ಅದೇನೋ ಆಧಾರ್ ಕಾರ್ಡ್ ಕೊಡು ಅಂತ ಕೊಟ್ಟ ಮೇಲೆ ಕೊಡಬೇಕು ಅಂತ ಹತ್ತು ಹದಿನೈದು ಹಂಗೆ ಬಿಟ್ಟಿದ್ದೀನಿ ಸರ್.
ಹಾ, ಅವು ಯಾವ್ದು ಅಂತ ಕರೆಕ್ಟ್ ಆಗಿ ಹೇಳ್ಬೇಕೀಗ.
ಹಾಂ ಸರ್.
ಅವೆಲ್ಲ ಏನಂದ್ರೆ ಇದು ಮಾಡಿಸ್ಬೇಕು. ಹಾ.
ಮತ್ತು ಆಮೇಲೆ ಈಗ ಸರ್ ಹೋಟೆಲ್ಲೇ ಇರ್ತೀವಿ ಸರ್.
ಹಾ.
ಅದು ಖರ್ಚಾಗಿದೆ ಸರ್. ಅದು ಗೇಮ್ದಾಗ ಹಾಕಿದ್ದು ಸರ್. ಅಂದ್ರೆ ಬಂದ್ ಮಾಡಿದ ತಕ್ಷಣ ಮತ್ತೆ ಮಾಡ್ತಿಲ್ಲ ಸರ್ ನಾನು.
ಹ್ಮ್.
ಅದು ಅಮೌಂಟ್ ಮತ್ತೆ ದುಡ್ಡು ಇದು.
ಖಾಲಿ ಆದ್ಮೇಲೆ ಮತ್ತೆ ಮಾಡ್ತಾ ಇದ್ದೆ. ಸೊ ನೀವು ಐಷಾರಾಮಿ ಜೀವನ ಮಾಡೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಹಾ.
ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆ ಕಾರ್ಕಳ ಇಲ್ಲಿಯ ಶ್ರೀ ಭುವನೇಂದ್ರ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಏಕಬಳಕೆ ಪ್ಲಾಸ್ಟಿಕ್ ನಿರ್ಮೂಲನಾ ದಿನವನ್ನ ಆಚರಿಸಲಾಯಿತು. ಕೃಷಿ ಪ್ರಯೋಗ ಪರಿವಾರ ತೀರ್ಥಹಳ್ಳಿ ಹಾಗೂ ಭಾರತೀಯ ಕಿಸಾನ್ ಸಂಘದ ಉಡುಪಿ ಜಿಲ್ಲಾ ಸಮಿತಿಯ ಸಹಯೋಗದಲ್ಲಿ ಬೊಗಸೆ ಭತ್ತದ ಬೀಜ ವಿತರಣಾ ಕಾರ್ಯಕ್ರಮವನ್ನು ಉಡುಪಿ ಪೇಜಾವರ ಮಠದ ರಾಮವಿಠಲ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು. ವಿವಿಧ ಭತ್ತದ ತಳಿಯ ಬೀಜಗಳನ್ನು ವಿತರಿಸಿ ಮಾತನಾಡಿದ ಅದಮಾರು ಮಠದ ಈಶಪ್ರಿಯ ತೀರ್ಥ ಸ್ವಾಮೀಜಿಯವರು, ದೇಶದಲ್ಲಿ ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಅನುಸರಿಸುತ್ತಿದ್ದರಿಂದ ಆಯಾ ಭಾಗಗಳಲ್ಲಿ ಭತ್ತದ ತಳಿಯ ವೈವಿಧ್ಯತೆ ಹಾಗೂ ವಿಶಿಷ್ಟತೆಯನ್ನ ಕಾಪಾಡಿಕೊಂಡು ಬರಲು ಸಾಧ್ಯವಾಗಿತ್ತು. ಆದರೆ ಆಧುನಿಕತೆಯ ಭರಾಟೆಯಲ್ಲಿ ಭತ್ತದ ತಳಿಯನ್ನ ಸಂರಕ್ಷಿಸುವುದು ಕಠಿಣವಾಗಿದೆ ಎಂದರು.
ಭಾರತ್ ಸ್ಕೌಟ್ ಅಂಡ್ ಗೈಡ್ ಸ್ಥಳೀಯ ಸಂಸ್ಥೆ ಕಾರ್ಕಳ, ಇಲ್ಲಿಯ ಶ್ರೀ ಭುವನೇಂದ್ರ ಆಂಗ್ಲ ಮಾಧ್ಯಮ ಶಾಲೆಯ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ಇಂದು ಜೂನ್ನ ಮೂರನೇ ವಾರ ಧ್ಯೇಯ ಏನಪ್ಪಾ ಅಂತೇಳಿ ಹೇಳಿದ್ರೆ, ಏಕ ಬಳಕೆ ಪ್ಲಾಸ್ಟಿಕ್ ಯೂಸ್ ಅನ್ನ ತುಂಬಾ ಕಡಿಮೆ ಮಾಡಬೇಕು ಅಂತೇಳಿ ಹೇಳಿ, ಅದರ ಬದಲು ಬಟ್ಟೆಯ ಬ್ಯಾಗ್ಗಳನ್ನೇ ಯೂಸ್ ಮಾಡಬೇಕು ಅನ್ನುವಂತಹ ಒಂದು ಧ್ಯೇಯದೊಂದಿಗೆ.
ಇದಾಗಿತ್ತು ಇವತ್ತಿನ PRIMETIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.